ಹಾಯ್ ಎಲ್ರಿಗೂ ನಮಸ್ಕಾರ. ಇವತ್ತು ನಮ್ಮದು ಸ್ಪೆಷಲ್, ನಮ್ಮ ಮನೇಲಿ ಇದೇ ಥರ ಮಾಡ್ತಾರೆ, ತುಂಬ ಟೇಸ್ಟ್ ಆಗುತ್ತೆ. ಮತ್ತು ಏನೇ ಒಂದು ಇದು ಹೀಟು, ಬಾಯು, ಕಸ ಅನ್ನೋದೇನೂ ಇರುವುದಿಲ್ಲ. ಯಾಕಂದರೆ ಅದಕ್ಕೆ ಯಾವ ಮಸಾಲೆ ಬೀಳಬೇಕು ನೋಡಿ, ಆ ಥರನೇ ಮಾಡ್ತಾರೆ, ತುಂಬ ಟೇಸ್ಟ್ ಆಗುತ್ತೆ. ಏನು ಆರೋಗ್ಯಕ್ಕೆ ಏನೂ ತೊಂದರೆ ಇಲ್ಲ. ಇದು ತುಂಬ ಹೆಲ್ದಿ ಆದಂಥ ಒಂದು ರೆಸಿಪಿ. ನಮ್ಮ ಮನೇಲಿ ನಾವು ಯಾವ ಥರ ಮಾಡ್ತಾಯಿತ್ತು ಅದು ಸೇಮ್ ರೆಸಿಪಿನೇ ತೋರಿಸಿದ್ದೀನಿ. ತುಂಬ ರುಚಿಯಾಗುತ್ತೆ, ತಿನ್ನಲಿಕ್ಕಂತೂ ತುಂಬ ಟೇಸ್ಟ್ ಆಗುತ್ತೆ ಇದು. ಮಳಿ ಸುಕ್ಕ, ಮರುವಾಯಿ ಸುಕ್ಕ, ಹೆಸಳಿ ಮಳಿ ಅಂತೀವಿ, ಕೊಯ್ಯಲ್ ಅಂತಾರೆ, ತುಂಬ ಹೆಸರಿಂದ ಕರಿತೀವಿ ನಾವಿಲ್ಲಿ. ಅದು ತುಂಬ ಟೇಸ್ಟು ಹೌದು, ತುಂಬ ರುಚಿಯಾಗುತ್ತೆ. ಸೇಮ್ ನಮ್ಮ ಮನೇಲಿ ಯಾವ ಥರ ಮಾಡ್ತಿದ್ರು ಅದನ್ನೇ ನಿಮಗೆ ತೋರಿಸಿದ್ದೀನಿ ನೋಡಿ. ಈ ಥರನೂ ಮಾಡ್ಕೊಳ್ಳಿ, ಈ ಥರನೂ ಮಾಡ್ಕೊಂಡು ನೋಡಿ, ಯಾಕಂದರೆ ತುಂಬ ಪರಿಮಳನೂ ಹೌದು ಇದು. ಬೇರೆ ಡಿಫ್ರೆಂಟ್ ಮಸಾಲೆ, ತುಂಬ ರುಚಿಯಾಗುತ್ತೆ. ಒಮ್ಮೆ ಮಾಡ್ಕೊಳ್ಳಿ. ಮತ್ತು ನಮ್ಮ ರೆಸಿಪಿಗಳು ಯಾರೆಲ್ಲ ನೋಡ್ತಾ ಇದ್ದೀರಿ, ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಲಿಲ್ಲ, ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸಬ್ಸ್ಕ್ರೈಬ್ ಯಾರೆಲ್ಲ ಮಾಡ್ಕೊಂಡಿದ್ರು ಎಲ್ರಿಗೂ ಧನ್ಯವಾದಗಳು, ಎಲ್ರಿಗೂ ನಮಸ್ಕಾರ. ನೋಡಿ, ಕ್ಲೀನ್ ಮಾಡಿ ವಾಶ್ ಮಾಡಿ ಇಟ್ಟಿದ್ದೀನಿ, ಮಾಡಿ ಎಲ್ಲ ಕ್ಲೀನ್ ಮಾಡಿ ವಾಶ್ ಮಾಡಿ ಇಟ್ಟಿದ್ದೀನಿ. ಇದಕ್ಕೆ ಕನ್ನಡದಲ್ಲಿ ಹೆಸಳಿ ಮಳಿ ಅಂತಾರೆ, ಇದಕ್ಕೆ ಕನ್ನಡದಲ್ಲಿ ಹೆಸಳಿ ಮಳಿ ಅಂತಾರೆ, ತುಳುವಲ್ಲೇ ಬಣ್ಣದ ಕೊಯ್ಯಲು ಅಂತಾರೆ. ಎಲ್ಲ ಕಡೆ ಸಿಗೋದಿಲ್ಲ, ಕೆಲವು ಕಡೆ ಇದರಿಂದ ಸಣ್ಣದು ಸಿಗುತ್ತೆ. ಇದು ತುಂಬ ಎಲ್ಲ ಕಡೆಯಲ್ಲೂ ಈ ಕೊಯ್ ಮಳಿ ಸಿಗೋದಿಲ್ಲ. ಕೊಯ್ಯಲಿದೆ ಅಲ್ಲ, ಕೊಯ್ಯಲ್ ಅಂತೀವಿ ತುಳುವಲ್ಲಿ, ಕನ್ನ ಕನ್ನಡ ಕನ್ನಡದಲ್ಲಿ ಮಳಿ ಅಂತೀವಿ. ಎಲ್ಲ ಕಡೆ ಸಿಗೋದಿಲ್ಲ, ಒಂದೊಂದು ಕಡೆಯಲ್ಲಿ ಈ ಬಣ್ಣದ ಕೊಯ್ಲು ಸಿಗುತ್ತೆ. ಈ ಥರ ಕಲರ್ ಇರುತ್ತೆ ನೋಡಿ, ಅದಕ್ಕೆ ಬಣ್ಣದ ಕೊಯ್ಲು ಅಂತೀವಿ. ಈ ಥರ ಕಲರ್ ಕಲರ್ ಇಲ್ಲ ಅಂತಾದರೆ ಇದಕ್ಕೆ ಜಡ್ಡು ಮಳಿ ಅಂತೀವಿ. ಮತ್ತು ಗ್ಯಾಸ್ ಮೇಲೆ ಒಂದು ಮಣ್ಣಿನ ಪಾತ್ರೆ ಇಟ್ಟಿದ್ದೀನಿ, ಅದಕ್ಕೆ ಸ್ವಲ್ಪ ಕೊಬ್ಬರಿ ಎಣ್ಣೆ ಹಾಕ್ತಾಯಿದ್ದೀನಿ. ಇದಕ್ಕೆ ಒಂದೆರಡು ಈರುಳ್ಳಿ ಕಟ್ ಮಾಡಿದ್ದೀನಿ, ಅದನ್ನು ಹಾಕ್ತಾಯಿದ್ದೀನಿ. ಈರುಳ್ಳಿ ಒಂದು ಸ್ವಲ್ಪ ಫ್ರೈ ಆಗಲಿ. ಮಣ್ಣಿನ ಪಾತ್ರದಲ್ಲಿ ಮಾಡೋದ್ರಿಂದ ರುಚಿ ಹೆಚ್ಚು. ಈರುಳ್ಳಿ ಸ್ವಲ್ಪ ಫ್ರೈ ಆಗಲಿ ನೋಡಿ. ಈಗ ಇದಕ್ಕೆ ಕ್ಲೀನ್ ಮಾಡಿಂಥ ಮಳಿ ಇದೆ ಅಲ್ಲ, ಮಳಿಗೆ ಕೊಯ್ಯಲು ಅಂತೀವಿ, ಅದನ್ನು ಹಾಕ್ತಾಯಿದ್ದೀನಿ. ರುಚಿಗೆ ಬೇಕಾದಷ್ಟು ಉಪ್ಪು ಹಾಕ್ತಾಯಿದ್ದೀನಿ, ಸ್ವಲ್ಪ ಅರಿಶಿನ ಪುಡಿ, ಆಮೇಲೆ ಒಂದು ಸ್ವಲ್ಪ ಬೆಲ್ಲ, ಇಷ್ಟೇ. ಬೇಗ ಬೇಯುತ್ತೆ ಇದು.
ಒಂದು ಸ್ವಲ್ಪ ನೀರು ಹಾಕ್ತೀನಿ, ಮುಚ್ಚಿಟ್ಟು ಬೇಯಿಸಿಬಿಡು. ನೋಡಿ, ಈಗ ಮಸಾಲೆ ಹುರ್ಕೊಳ್ಳುವ. ಒಂದು ಐದಾರು ಒಣಮೆಣಸು ಹಾಕಿದ್ದೀನಿ, ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ನಮ್ಮ ಮೊದಲು ನಮ್ಮ ಹಿಂದಿನವ್ರು ಯಾವ ಥರ ಮಾಡ್ತಾಯಿದ್ರು ನೋಡಿ, ಸೇಮ್ ಅದೇ ಮಸಾಲೆ ತೋರಿಸ್ತಾ ಇದ್ದೀನಿ ನಾನು. ಅದಕ್ಕೆ ಸ್ವಲ್ಪ ಒಂದೆರಡು ಸ್ಪೂನಷ್ಟು ಕೊತ್ತಂಬರಿ ಹಾಕ್ತಾಯಿದ್ದೀನಿ. ನೀವು ಮಾಡ್ತಾಯಿದ್ರೆ ಮನೆಯಲ್ಲಿ ಈ ಥರನೂ ಮಾಡ್ಕೊಂಡು ನೋಡಿ, ನಿಮಗೆ ಗೊತ್ತಾಗುತ್ತೆ ಎಷ್ಟು ಟೇಸ್ಟ್ ಆಗುತ್ತಂತ. ಮತ್ತು ಕಸ, ವಾಯು ಕಸ ಅಂತಾರೆ ಇದು, ಅದೇನು ಇರೋದಿಲ್ಲ. ಈ ಥರ ಮಾಡಿಕೊಂಡ್ರೆ ಹೆಲ್ತಿದ್ದು ಏನೂ ಪ್ರಾಬ್ಲಮ್ ಇರೋದಿಲ್ಲ, ಅಷ್ಟು ಟೇಸ್ಟ್ ಆಗುತ್ತೆ ಇದು. ಆಯಿತು, ಫ್ರೈ ಆಯಿತು, ಸಾಕಿಷ್ಟು. ಗ್ಯಾಸ್ ಬಂದ್ ಮಾಡ್ತೀನಿ. ಮಸಾಲೆಗೆ ಇದಿಷ್ಟು ದನ್ ಕೊತ್ತಂಬರಿ ಮತ್ತು ಮೆಣಸು ಹುರಿದಿದ್ದೀನಿ, ಒಂದು ಬೆಳ್ಳುಳ್ಳಿ ಬಿಡಿಸಿಟ್ಕೊಂಡಿದ್ದೀನಿ, ಒಂದು ನೆಲ್ಲಿಗಾತ್ರದಷ್ಟು ಹುಣಸೆಹಣ್ಣು, ಆಮೇಲೆ ಒಂದು ಅರ್ಧ ಸ್ಪೂನಷ್ಟು ಸಾಸಿವೆ, ಜೀರಿಗೆ. ಜೀರಿಗೆನೇನು ಹುರಿಲಿಕ್ಕಿಲ್ಲ, ಹಸಿ ಜೀರಿಗೆನೇ ಹಾಕೋದು. ಮತ್ತು ಒಂದು ಸ್ಪೂನಷ್ಟು ಸಾಸಿವೆ. ಸಾಸಿವೆನೂ ಅಷ್ಟೇ ಹಸಿನೇ ಹಾಕಬೇಕು, ಹುರಿಬಾರ್ದು. ಹಸಿ ಹಾಕಿದ್ರೇ ಅದು ತುಂಬ ಟೇಸ್ಟ್, ಪರಿಮಳನೂ ತುಂಬ ಒಳ್ಳೆಯದಾಗುತ್ತೆ. ಮತ್ತು ಯಾವುದೇ ಕಸ ಏನೇ ಗ್ಯಾಸ್ಟ್ರಿಕ್ ಏನು ಅಂತಂದ್ರೂ ಇದರಲ್ಲಿ ಕಡಿಮೆ ಆಗುತ್ತೆ. ಅದರಿಂದ ಅವರು ಹುರಿತಿರಲಿಲ್ಲ ಹಿಂದಿನವರು, ಹಸಿ ಸಾಸಿವೆನೇ ಹಾಕ್ತಾಯಿದ್ರು. ತುಂಬ ಟೇಸ್ಟ್ ಆಗುತ್ತೆ. ನೀವು ಬೇರೆ ಥರ ಮಾಡ್ತಾಯಿದ್ರೆ ಈ ಥರನೂ ಒಮ್ಮೆ ಮಾಡ್ಕೊಂಡು ನೋಡಿ, ಆವಾಗಲೇ ಗೊತ್ತಾಗುತ್ತೆ ನಿಮಗೆ ಹೌದು ಅಂತ. ಈಗ ಇದೆಲ್ಲ ಒಟ್ಟು ಸೇರಿಸಿ ಮಿಕ್ಸಿ ಮಾಡ್ಕೊಳ್ತೀನಿ, ಪೌಡ್ರ್ ಮಾಡ್ಕೊಳ್ತೀನಿ. ಆಮೇಲೆ ಒಂದು ಸಣ್ಣದೊಂದು ತೆಂಗಿನಕಾಯಿ, ಒಂದು ಗಡಿ ತೆಂಗಿನಕಾಯಿ ಹಾಕ್ಕೊಳ್ತೇವೆ, ತುರ್ಕೊಳ್ತೀನಿ. ಈ ಥರ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಮಸಾಲೆ ಎಲ್ಲ ಹಾಕಿ ಪುಡಿಯಾಗಿದೆ ಈಗ. ಈಗ ನೋಡಿ, ತೆಂಗಿನಕಾಯಿನ ಒಂಚೂರು ಹಂಚಲ್ಲಿ ಹಾಕಿ ಫ್ರೈ ಮಾಡ್ಕೊಳ್ತೀನಿ. ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ತೆಗೆದಿಟ್ಟ ಅರಿಶಿನ ಪುಡಿ ಇದೆ ನೋಡಿ, ಅದನ್ನು ಹಾಕ್ತೀನಿ ಇದಕ್ಕೆ. ಹಾಕಿ ಒಂದು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಫ್ರೈ ಆಗಿದೆ, ಸಾಕು ಇಷ್ಟು ಫ್ರೈ ಆದರೆ. ಈಗ ತೆಗಿತೀನಿ. ಈಗ ನಾವು ಮಿಕ್ಸ್ ಮಾಡ್ಕೊಂಡದ್ದು ಮಸಾಲೆಗೆ ಇದನ್ನು ಹಾಕಿ ಒಂದೇ ಸುತ್ತು, ಒಂದು ಸುತ್ತು ತಿರುವಿದರೆ ಸಾಕು. ಒಂದು ಸುತ್ತು ತಿರುಗ್ಕೊಳ್ತೀನಿ. ನೋಡಿ, ಈ ಥರ ರುಬ್ಕೊಂಡಿದ್ದೀನಿ. ಒಂದು ಸುತ್ತು ಸುತ್ತಿದ್ರೆ ಸಾಕಷ್ಟೇ, ಪೂರ್ತಿ ನುಣ್ಣಗಾಗಬಾರ್ದು ಇದು. ನೋಡಿ, ಮಳಿ ಬೆಂದಿದೆ. ಈಗ ಇದು ಹುಡಿನ ಹಾಕಿಬಿಡ್ತೀನಿ ಇದಕ್ಕೆ. ಒಳ್ಳೆ ರೀತಿ ಮಿಕ್ಸ್ ಮಾಡ್ಕೊಳ್ಳೋ. ತುಂಬ ಟೇಸ್ಟ್ ಆಗುತ್ತೆ ಈ ಮರುವಾಯಿ ಸುಕ್ಕ ಇದೆ ನೋಡಿ, ತುಂಬ ರುಚಿಯಾಗುತ್ತೆ ಈ ಥರ ಮಸಾಲೆ ಹಾಕಿ ಮಾಡಿದರೆ. ನೋಡಿ, ಒಮ್ಮೆ ಈ ಥರನೂ ಮಾಡ್ಕೊಂಡು ನೋಡಿ. ಸಾಸಿವೆ ಹಸಿ ಹಾಕೋದ್ರಿಂದ ಅದ್ರ ಪರಿಮಳನೇ ಬೇರೆ, ಘಮ ಘಮ, ತುಂಬ ಟೇಸ್ಟ್ ಆಗುತ್ತೆ.
ಮಸಾಲೆ ಜೊತೆ ಒಂದು ಕುದಿ ಬರಲಿ ಇದು. ಹಿಂದೆಲ್ಲ ತಿಂದಾದ್ರ ಮೇಲೆ ನಮ್ಗೆ ಹಾಗಾಯ್ತು ಹೀಗಾಯ್ತು ಅಂತಿರಲಿಲ್ಲ. ತಿನ್ನೋ ಮೊದಲೇ ಅದಕ್ಕೆ ಯಾವ್ದು ಸೇರಿಸ್ಬೇಕು ಯಾವುದು ಸೇರಿಸ್ಬಾರ್ದು ನೋಡ್ಕೊಂಡು ಮಾಡ್ತಿದ್ರು. ಅದರಿಂದ ತಿಂದ ನಂತರ ನಾವು ಅಯ್ಯೋ ಕಸ ಆಯಿತು, ನಮಗೆ ಹೀಟಾಯಿತು, ವಾಯು ಆಯಿತು ಏನೂ ಇರುವುದಿಲ್ಲ ಇತ್ತು. ಅದಕ್ಕೆ ಬೇಕಾದ ಮಸಾಲೆನೇ ಸೇರಿಸ್ತಿದ್ರು. ಆ ಮಸಾಲೆ ಸೇರಿಸಿದ ಮೇಲೂ ಅದಷ್ಟೇ ಟೇಸ್ಟ್ ಆಗ್ತಿತ್ತು, ಅಷ್ಟೇ ರುಚಿ ಆಗ್ತಿತ್ತು. ಸಾಂಪ್ರದಾಯಿಕವಾಗಿ ಮಾಡ್ತಿದ್ದಂಥ ರೆಸಿಪಿ ಇದು. ನಮ್ಮ ಮನೇಲಿ ಇದೇ ಥರ ಮಾಡ್ತಿದ್ರು ಮೊದಲಿಂದನೂ. ನಮ್ಮ ಅಜ್ಜಿ ನಮ್ಮಮ್ಮ ಎಲ್ಲ ಸೇಮ್ ಮಸಾಲೆ, ತುಂಬ ಟೇಸ್ಟ್ ಆಗ್ತಿತ್ತು ತಿನ್ನಲಿಕ್ಕೆ. ತಿಂದಾದ್ರ ಮೇಲೆ ಔಷಧಿ ಹುಡುಕಾಟ ಬೇಡ ಅಂತ ಮಾಡುವಾಗಲೇ ಅದಕ್ಕೆ ಏನು ಸೇರಿಸ್ಬೇಕು, ಏನು ಸೇರಿಸಿದ್ರೆ ಟೇಸ್ಟ್ ಆಗುತ್ತೆ ಎಲ್ಲ ನೋಡ್ಕೊಂಡು ಮಾಡ್ತಿದ್ರು. ತುಂಬ ರುಚಿ ಇದು. ಹುಡಿ ಹುಡಿಯಾದ ನೋಡಿ ಮಳಿ ಸುಕ್ಕ ರೆಡಿ ಆಯಿತು, ರೆಡಿ ಆಯಿತು.